ಬಾ ನೀನು ಬಾ. Hi friends, good morning, welcome back to my channel. Friends ಎಲ್ಲರೂ ಹೆಂಗಿದ್ದೀರಿ? ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹದಿಂದ ನಾನು ಕೂಡ ಆರಾಮದೀನಿ ನೋಡ್ರಿ. I hope ನೀವೆಲ್ಲರೂ ಆರಾಮದೀರ ಅಂತ ಅಂದ್ಕೊಂಡು ಈಗ ನೋಡ್ರಿ ಮುಂಜಾನೆ ಮುಂಜಾನೆ ಲಾಗ್ನ ಸ್ಟಾರ್ಟ್ ಮಾಡೀನಿ. ಟಿಕ್ಕ ನೋಡೆಲ್ಲ ಹೆಂಗಾಗೈತಿ ನೋಡ್ರಿ. ಈಗ ಟೈಮ್ ಬಂದು 7 ಆಗೈತಿ, 7:10 ನಿಮಿಷ ಆಗ್ಯದ ನೋಡ್ರಿ. ಈಗ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿನಿ. ಸ್ನಾನದೆಲ್ಲ ಆಯಿತು, ಫ್ರೆಶ್ ಆಗೀನಿ ನೋಡ್ರಿ. ಈಗ ನೀರು ಬಂದವು, ಇವ್ರು ನೀರು ತುಂಬಾಕತ್ತಾರ. ನಾನು ಇಷ್ಟೊತ್ತಾಗ ಒಂದು ಸ್ವಲ್ಪ ನೀರು ತುಂಬಿ ಸ್ನಾನಕ್ಕೆ ಹೋದೆ, ಲೇಟ್ ಆಗ್ತದೆ ಅಂತೇಳಿ ಅವ್ರು ನೀರು ತುಂಬಾಕತ್ತಾರ. ಬೆಳಗ್ಗೆ ರೊಟೀನ ಸ್ಟಾರ್ಟ್ ಆಗೈತಿ. ಬರ್ರಿ ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗ್ತೈತಿ ಅಂತೇಳಿ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ತೀನಿ. ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡ್ರಿ. ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಹಾಂ. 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 ಆಕೆ ಈಗ ಎದ್ದಾವ ನೋಡ್ರಿ, ಎದ್ದು ಮುಖ ತಕೊಂಡ ಹಣಿ ಮ್ಯಾಗಿಂದ ಕಾಡಿಗೆ ಹಚ್ಚಿದ್ದೆಲ್ಲ ಹ್ಯಾಂಗೆ ಮಾಡ್ಕೊಂಡಾಳ. ಈಗ ಆಕೆಗೂ ಚಹಾ ಬಿಸ್ಕೆಟ್ ತಿನ್ನಿಸ್ತೀನಿ. ತಿನ್ನಿಸಿ ನಾನು ಪೂಜೆ ಮಾಡಿ ಇವತ್ತು ನಾಷ್ಟಕ್ಕೆ ಇಡ್ಲಿ ಹಾಕೀನಿ. ಅವ್ರು ಹೋಗೋದ್ರಾಗೇನೆ ಇಡ್ಲಿ ಚಟ್ನಿ ಸಾಂಬಾರು ಎಲ್ಲನೂ ಆಗಬೇಕು. 8:30 ಅಷ್ಟಿಗೆ ಎಲ್ಲ ಮುಗಿಸ್ಬೇಕ್ರಿ. 7:10 ಆಗೈತಿ. ಬರ್ರಿ ಪಟ ಪಟ ನಾಷ್ಟಕ್ಕೆಲ್ಲ ರೆಡಿ ಮಾಡ್ಕೋತೀನಿ, ಹಂಗೆ ಪೂಜೆನೂ ಮಾಡ್ತೀನಿ, ಹಾಗೆ ನಿಮ್ಮ ಜೊತೆ ಎಲ್ಲ ಕೂಡ ಶೇರ್ ಮಾಡ್ಕೋತಾ ಹೋಗ್ತೀನಿ ನೋಡಿರಿ. ಮುಂಜಾನೆ ಎದ್ದು ಗ್ಯಾಸ್ ಕಟ್ಟಿ ಅದೆಲ್ಲ ಒರೆಸ್ಕೊಂಡು, ಗ್ಯಾಸ್ ಒರೆಸ್ಕೊಂಡು ಚಹಾ ಮಾಡೀನಿ. ಹಿಟ್ಟು ಕೂಡ ಇಲ್ಲಿ ಇಟ್ಟು ನೋಡಿರಿ. ಈಗ ಪೂಜೆ ಮಾಡಬೇಕು. ಇವೆಲ್ಲ ನಿನ್ನೆ ಪೂಜೆ ನೋಡಿರಿ, ತೆಗೆದಿಡ್ಬೇಕು. ಈಗ ಪೂಜೆ ಮಾಡಿ ನಾಷ್ಟಕ್ಕೆಲ್ಲ ರೆಡಿ ಮಾಡ್ಕೋತೀನಿ ನೋಡ್ರಿ. ಈಗ ಪೂಜೆ ಅಂತೂ ಮುಗೀತು. ಹೂವು ಒಂದು ಮಿಸ್ಸಿಂಗ್ ನೋಡ್ರಿ, ಹೂವು ಅಂತೂ ಸಿಗೋದೇ ಇಲ್ಲ. ನಿನ್ನೆ ಅಮಾವಾಸ್ಯೆಗೂ ಸಿಗಲಿಲ್ಲ ಹೂವು. ಜಲ್ದಿನೂ ಇಟ್ಟಿದ್ದೆ ಮನೆ ಕಡೆ ಬರ್ತಾರಂತಂದ್ರೆ ಸಿಗಲೇ ಇಲ್ಲ. ಇವತ್ತೂ ಸಿಗಲಿಲ್ಲ ನೋಡ್ರಿ. ಸಿಂಪಲಾಗಿ ಈ ರೀತಿ ನಮ್ಮ ಮನೆಯಾಗ ಪೂಜೆನ ಮುಗಿಸ್ಕೊಂಡೆ ನೋಡ್ರಿ. ಇಲ್ಲಿ ಇವಾಗ ಬ್ಯಾಳಿಗೆ ಇಟ್ಟೀನಿ ರೀ. ಈ ಕಡೆ ಪೂಜೆ ಮುಗಿದ್ರಾಗ ಈ ಕಡೆ ಬ್ಯಾಳೆ ಕುದೀತು ಇಟ್ಟಿನಿ. ಇನ್ನೂ ಸೀಟಿ ಬಂದಿಲ್ಲ. ವಿಸಲ್ ಬಂತಂದ್ರೆ ಸಾಂಬಾರು ಮಾಡ್ತೀನಿ
ನೋಡ್ರಿ. ಹಿಟ್ಟು ಎಷ್ಟು ಮಸ್ತ್ ಬೆಳ್ಳಗೆ ಬಂದದ ಅಂತೇಳಿ. ಈ ರೀತಿ ಹಿಟ್ಟು ಬೆಳ್ಳಗೆ ಬರ್ಬೇಕಂತಂದ್ರೆ ಕೆಲವೊಂದು ಟಿಪ್ಸ್ ಅದಾವು. ಆ ರೀತಿ ನೀವು ಮಾಡ್ಕೊಂಡ್ರಿ ಅಂತಂದ್ರೆ ಮಸ್ತಾಗಿರುವಂಥ ಸಾಫ್ಟಾಗಿ ಸ್ಪಾಂಜಿ ಆಗಿರುವಂಥ ಮಲ್ಲಿಗೆ ಹೂವಿನಕ್ಕಿಂತ ಮೆತ್ತಗಿರುವಂಥ ಇಡ್ಲಿನ ನಾವು ಮನ್ಯಾಗ ರೇಷನ್ ಅಕ್ಕಿಯಿಂದ ಮಾಡ್ಬೋದು ನೋಡ್ರಿ. ಸೊ ಅದನ್ನು ಯಾವ ರೀತಿ ಮಾಡೋದು ಅಂತೇಳಿ ಇಲ್ಲಿ ನಿಮ್ಗೆ ತೋರಿಸ್ಕೊಡ್ತೀನಿ ಬರ್ರಿ. ನಿನ್ನೆ ನಾನು ಅಕ್ಕಿ ನೆನೆ ಹಾಕ್ಬೇಕಾದ್ರನ ವೀಡಿಯೋನ ಮಾಡ್ಕೊಂಡಿದ್ದೆ. ಸೊ ಅದನ್ನು ನಿಮ್ಮ ಜೊತೆ ಇವಾಗ ಶೇರ್ ಮಾಡ್ಕೊಕತ್ತೀನಿ ನೋಡ್ರಿ. ನಾನಿಲ್ಲಿ ಈ ಒಂದು ಟಿಫನ್ ಬಾಕ್ಸ್ ಅಳತಿಲಿಂದ ತೊಗೊಂಡಿನಿ. ಇದರ್ಲಿಂದ ಒಂದು ಮೂರು ಬಟ್ಲಷ್ಟು ಅಕ್ಕಿ ತೊಗೊಂಡಿ ನೋಡ್ರಿ. ನೀವು ಯಾವ ಸೈಜಿನ ಯಾವ ಒಂದು ಮೆಜರ್ಮೆಂಟ್ ಕಪ್ಲಿಂದ ನೀವು ಅಕ್ಕಿ ತೊಗೋತಿರಲ್ಲ ಅದರ್ಲಿಂದ ನೀವು ಅಳತೆ ಮಾಡ್ಕೋಬೋದು. 3 ಬೌಲ್ನಷ್ಟು ನಾನೀಗ ಅಕ್ಕಿ ತೊಗೊಂಡಿನಿ. ಅದಕ್ಕೇನದಲ್ಲ ಇವಾಗ ನೋಡ್ರಿ, ಅರ್ಧಕ್ಕಿಂತಲೂ ಒಂಚೂರು ಜಾಸ್ತಿ ಉದ್ದಿನಬೇಳೆನ ತೊಗೊಂಡು ನೋಡ್ರಿ. ನಾವು ರೇಷನ್ ಅಕ್ಕಿಯಿಂದ ಮಾಡಾಕತ್ತೀವಲ್ಲ, ಹಾಗಾಗಿ ಉದ್ದಿನಬೇಳೆ ಒಂದು ಸ್ವಲ್ಪ ಜಾಸ್ತಿನೇ ತೊಗೋಬೇಕಾಗ್ತದೆ ನೋಡ್ರಿ. ನಾವು ಈ ರೀತಿ ಉದ್ದಿನಬೇಳೆ ಮತ್ತು ಅಕ್ಕಿ ಎರಡನ್ನೂ ಒಂದ್ರೊಳಗನೆ ಮಿಕ್ಸ್ ಮಾಡಿಕೊಂಡು ನೆನೆ ಇಟ್ಟರು ನಡೀತದೆ, ಇಲ್ಲಾಂದ್ರೆ ಸಪ್ರೇಟ್ ಸಪ್ರೇಟಾಗಿ ಇಟ್ಟರು ನಡೀತದೆ ನೋಡ್ರಿ. ಎರಡೂ ಆಮೇಲೆ ಮಿಕ್ಸ್ ಮಾಡಲೇಬೇಕು.
ಸೊ ಇವಾಗ ಇದನ್ನೇನಲ್ಲ ಈ ರೀತಿ ಕೈಯಿಂದ ತಿಕ್ಕಿ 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 ಒಂದು 3ರಿಂದ 4 ಸಲ ಕ್ಲೀನಾಗಿ ತೊಳಿಬೇಕು ನೋಡ್ರಿ. ಯಾಕಂದ್ರೆ ರೇಷನ್ ಅಕ್ಕಿ ಒಳಗೆ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಧೂಳು ಇರ್ತದೆ. ಮತ್ತು ಈ ರೀತಿ ಎಲ್ಲ ಫುಲ್ಲು ಇದೇನು ವೈಟ್ ವೈಟ್ ಬಂದದ ನೋಡ್ರಿ, ನೀರೆಲ್ಲ ಈ ರೀತಿ ಕಲರ್ ಆಗ್ಯಾವಲ್ಲ, ಅದೆಲ್ಲ ಹೋಗಬೇಕು. ಆ ರೀತಿ ನಾವು ಕ್ಲೀನಾಗಿ ತೊಳ್ಕೊಂಡು ಬರ್ಬೇಕು ನೋಡ್ರಿ. ಎಷ್ಟು ತೊಳಿತೀವಿ ನೋಡ್ರಿ ಅಷ್ಟು ಇಡ್ಲಿ ಬೆಳ್ಳಗೆ ಬರ್ತಾವು ಮತ್ತು ಟೇಸ್ಟು ಚಲೋ ಆಗ್ತದೆ. ಇವಾಗ ನೋಡ್ರಿ ಕ್ಲೀನಾಗಿ 3ರಿಂದ 4 ಸಲ ತೊಳ್ಕೊಂಬಂದಿನಿ. ಇವಾಗ 1 ಸ್ಪೂನ್ ಅಷ್ಟು ನಾನಿಲ್ಲಿ ಮೆಂತ್ಯ ಕಾಳನ್ನು ಹಾಕಿ ನೋಡ್ರಿ. ಇಷ್ಟು ಹಾಕಿ ಇದನ್ನು ನೆನೆಯೋಕೆ ಬಿಡಬೇಕು. ಒಂದು 7ರಿಂದ 8 ತಾಸು ನೆನೆದ್ರೆ ಇವಾಗ ನೈಟ್ ನೋಡ್ರಿ ಒಂದು 7-8 ತಾಸು ನೆಂದವು. ಇವಾಗ ಇದನ್ನೇನಂದ್ರೆ ಒಂದು ಸಲ ಮತ್ತೊಂದು ಸಲ ಕ್ಲೀನಾಗಿ ತೊಳ್ಕೊಬೇಕು. ಯಾಕಂದ್ರೆ ನೆನೆ ಇಟ್ಟಿರ್ತೀವಿ ನೋಡ್ರಿ, ಇನ್ನೊಂದು ಸ್ವಲ್ಪ ಅದ್ರದ್ದೆಲ್ಲ ಏನಾದರೂ ಡಸ್ಟ್ ಇದ್ರೆ ಬಿಟ್ಕೊಂಡಿರ್ತದೆ. ಸೊ ಒಂದು ಸಲ ತೊಳ್ಕೊಂಬಿಟ್ಟು ಇವಾಗ ನಾನು ಮಿಕ್ಸಿಗೆ ಹಾಕೋಕೆ ಸ್ಟಾರ್ಟ್ ಮಾಡ್ತೀನಿ ನೋಡ್ರಿ. ಇವಾಗ ನೋಡ್ರಿ ನಾವು ಏನು ಅಕ್ಕಿ ಅದು ನೆನೆ ಇಟ್ಟಿದ್ದೀವಲ್ಲ, ಮಿಕ್ಸರ್ಗೆ ಹಾಕ್ಬೇಕಾದ್ರೆ ಈಗ ಒಮ್ಮೆಲೆ ನಾವು ಇದಕ್ಕೆ ನೀರನ್ನು ಹಾಕೋಬಾರ್ದು. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನಾವು ಇದನ್ನು ಮಿಕ್ಸಿ ಮಾಡಬೇಕು. ಇವಾಗ ಇಲ್ಲಿ ನೋಡಕತ್ತಿರಲ್ಲ, ಇಷ್ಟು ಈ ಥರ ಸ್ಮೂತ್ ಪೇಸ್ಟ್ ಆಗಿರಬೇಕು ಮತ್ತು ಜಾಸ್ತಿ ತಿಳಿ ಆಗಿರ್ಬಾರ್ದು ನೋಡ್ರಿ, ನೀರು ನೀರಾಗಿರ್ಬೋದು, ಗಟ್ಟಿನೇ ಇರಬೇಕು. ಇಲ್ಲಿ ನೋಡ್ರಿ ಈ ರೀತಿ ದೋಸೆ ಹಿಟ್ಟಿನಕ್ಕಿಂತ ಒಂದು ಸ್ವಲ್ಪ ಗಟ್ಟಿನೇ ಇರಬೇಕಂತ ಹೇಳ್ತೀನಿ. ಈ ಥರ ನಾವು ಮಿಕ್ಸಿನ ಮಾಡ್ಕೋಬೇಕು. ಸೊ ಎಲ್ಲ ಒಂದು ಮಿಕ್ಸಿ ಮಾಡ್ಕೊಂಡಿದ್ದಾದ್ಮೇಲೆ ಲಾಸ್ಟಿಗೆ ಇಲ್ಲಿ ನೋಡ್ರಿ ನಾ ತೋರ್ಸಾಕತ್ತೀನಿ, ಅಕ್ಕಿ ಏನು ನೆನೆ ಇಟ್ಕೊಂಡಿದ್ದಿಲ್ಲ ಅದ್ರೊಳಗೆ ನಾವು ಒಂದು ಬೌಲ್ನಷ್ಟು ನಾವು ಇಲ್ಲಿ ಒಂದು ಕಪ್ನಷ್ಟು ನಾನಿಲ್ಲಿ ಅನ್ನ ತೊಗೊಂಡು ನೋಡ್ರಿ. ಬಿಸಿ ಅನ್ನನ ತಗೋಕೆ ಹೋಗ್ಬೇಡ್ರಿ, ಬೆಳಗ್ಗೆ ಮಾಡಿರೋದು ಅದು ಏನಾದರೂ ಮಿಕ್ಕಿದ್ರೆ ಅನ್ನನ ಅದನ್ನು ಹಾಕೋರಿ. ಬಿಸಿ ಅನ್ನ ಹಾಕಿದ್ರೆ ಹಿಟ್ಟು ಅಷ್ಟು ಸರಿ ಬರೋಂಗಿಲ್ಲ, ಜಾಸ್ತಿ ಹುಳಿ ಆಗಿಬಿಡ್ತೈತಿ. ನೋಡ್ರಿ ಈಗ ಈ ರೀತಿ ನಾವು ಸಣ್ಣಗೆ ಮಿಕ್ಸಿ ಮಾಡ್ಕೋಬೇಕು. ಈ ರೀತಿ ಆದಮೇಲೆ ನಾವು ಈಗ ಇಲ್ಲಿ ನಾನು ಯಾವ ರೀತಿ ಕೈಯಿಂದ ಮಿಕ್ಸ್ ಮಾಡ್ಕೊಕತ್ತೀನಿ ಈ ರೀತಿ ನೀವು ಮಿಕ್ಸ್ ಮಾಡ್ಕೋರಿ. ಇದೇನಪ್ಪ ಈ ರೀತಿ ಕೈಯಿಂದ ಮಿಕ್ಸ್ ಮಾಡಕತ್ತಾರ ಅಂತ ಅನ್ಕೋಬೇಡ್ರಿ. ಯಾಕಂದ್ರೆ ನಾವು ಈ ರೀತಿ ಕೈಯಿಂದ ಮಿಕ್ಸ್ ಮಾಡಿದ್ರೇ ಹಿಟ್ಟು ಸರಿಯಾಗಿ ಉಬ್ಬಿ ಬರ್ತೈತಿ. ಇಲ್ಲ ಅಂತಂದರೆ ಇಡ್ಲಿ ಸಾಫ್ಟ್ ಆಗಂಗಿಲ್ಲ, ಹಿಟ್ಟು ಕೂಡ ಸರಿಯಾಗಿ ಉಬ್ಬಿ ಬರಂಗಿಲ್ಲ ನೋಡ್ರಿ. ಈ ರೀತಿ ನಾವು ಮಿಕ್ಸ್ ಮಾಡ್ಕೊಂತ ಇರಬೇಕು. ಹಿಟ್ಟು ನೋಡ್ರಿ ಎಷ್ಟು ಗಟ್ಟಿ ಅದಂತ, ಈ ರೀತಿ ಹಿಟ್ಟು ಗಟ್ಟಿ ಇರಬೇಕು. ಕೈಯಿಂದ ಮಾಡಕತ್ತಿರಲ್ಲ ಅಂತೇಳಿ ನೀವು ಯಾರು ಕೂಡ ಬ್ಯಾಡ್ ಕಮೆಂಟ್ ಮಾಡಬೇಡ್ರಿ. ಈ ರೀತಿಯೇ ಹಿಟ್ಟನ್ನು ಕೈಯಿಂದ ನೀಟಾಗಿ ಮಿಕ್ಸ್ ಮಾಡಿಕೊಂಡು ನೈಟ್ ಪೂರ್ತಿ ಹಿಟ್ಟು ಫರ್ಮೆಂಟೇಷನ್ ಆಗಕ್ಕೆ ಬಿಡ್ಬೇಕು ನೋಡ್ರಿ. ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡ್ರಿ ನಾನಿಲ್ಲಿ ಇಡ್ಲಿ ಪಾತ್ರೆನ ಅದಕ್ಕೊಂದು ಸ್ವಲ್ಪ ನೀರು ಹಾಕಿಬಿಟ್ಟು ನಿಂಬೆಹಣ್ಣು ಹಾಕಿ ಇಲ್ಲಿ ನೀರು ಕುದಿಯೋಕೆ ಇಟ್ಟಿನಿ. ಇಲ್ಲಿ ಹಿಟ್ಟಿಗೆ ನಾನಿಲ್ಲಿ ಉಪ್ಪು ಮತ್ತು ಸಕ್ಕರೆನ ಹಾಕಾಕತ್ತೀನಿ. ಇದೇನಿದು ದೋಸೆಗೆಲ್ಲ ಉಪ್ಪು ಸಕ್ಕರೆನ ಹಾಕ್ತಾರೆ, ಇಡ್ಲಿಗೂ ಸಕ್ಕರೆ ಹಾಕ್ತಿರಲ್ಲ ಅಂತ ಅನ್ಕೋಬೇಡ್ರಿ. ಸಕ್ಕರೆ ಹಾಕಿದ್ರೆ ಇಡ್ಲಿ ವೈಟ್ ಕಲರಾಗಿ ಚಲೋ ಹೊತ್ನಾಗೆ ಬರ್ತಾವೆ, ಟೇಸ್ಟು ಕೂಡ ಸೂಪರಾಗಿರ್ತೈತಿ. ಹಿಟ್ಟು ನೋಡ್ರಿ ಈ ರೀತಿ ಒಂದು ಹದಕ್ಕೆ ಇರಬೇಕು. ಇವಾಗ ಇಡ್ಲಿ ಒಂದು ಪ್ಲೇಟ್ ಏನಿರ್ತಾವಲ್ಲ ಅದಕ್ಕೆಲ್ಲನೂ ಎಣ್ಣೆನ ಹಚ್ಚಕತ್ತೀನಿ ನೋಡ್ರಿ. ಜಾಸ್ತಿ ಎಣ್ಣೆನ ಹಚ್ಕೋಕೆ ಹೋಗ್ಬೇಡ್ರಿ, ಸ್ವಲ್ಪ ಸ್ವಲ್ಪನೇ ಎಣ್ಣೆನ ಹಚ್ಕೊಂಡ್ಬಿಟ್ರೆ ಮಸ್ತಾಗಿರುವಂಥ ಇಡ್ಲಿ ರೆಡಿ ಆಗ್ತಾವು.
ನೀವು ಬೇರೆ ಒಂದು ಹೊರಗಡೆ ಹೋಗಿ ಹೋಟೆಲ್ನಾಗ ಇಡ್ಲಿ ತೊಗೊಂಬಂದ್ರಿ ಅಂತಂದ್ರೆ ಸೋಡಾ ಈನೋ ಅದೆಲ್ಲ ಬಳಸಿರ್ತಾರೆ. ನಾವು ಇದಕ್ಕೆ ಯಾವುದು ಬಳಸಿರಂಗಿಲ್ಲ. ಮನೆಯಲ್ಲಿ ಹೆಲ್ದಿ ಆಗಿರುವಂಥ ಇಡ್ಲಿನ ನಾವು ಮಾಡಿಕೊಂಡು ತಿನ್ಬೋದು. ಏನಪ್ಪ ಅಂತಂದ್ರೆ ಮನ್ಯಾಗ ಹಿಟ್ಟಿಗೆ ನಾವು ಕೆಲವೊಬ್ರು ಸೋಡಾನ ಹಾಕ್ತಾರೆ. ನಾನು ಯಾವತ್ತೂ ಒಂದು ಸೋಡಾನ ಯೂಸ್ ಮಾಡೋಂಗಿಲ್ಲ. ಯಾಕಂತಂದ್ರೆ ಇಡ್ಲಿ ಸಾಫ್ಟಾಗಿ ಬರ್ತಾವ್ರಿ. ನಾವು ಇಡ್ಲಿ ಸೋಡಾ ಹಾಕಿ ತಿನ್ನೋದಾದ್ರೆ ಮನ್ಯಾಗ ಮಾಡೋಂಥ ಅವಶ್ಯಕತೆಯೇ ಇಲ್ಲ, ಹೊರಗಡೆ ಹೋಟೆಲಿಂದ ತೊಗೊಂಡು ಬರ್ಬೋದು. ಸೊ ಹಂಗಾಗಿ ಮನ್ಯಾಗ ಸೋಡಾ ಯೂಸ್ ಮಾಡಲಾರ್ದೆ, ಏನೋ ಯೂಸ್ ಮಾಡ್ಲಾರ್ದೇ ಈ ರೀತಿ ನಾವು ಏನಪ್ಪ ಇಡ್ಲಿನ ಮಾಡ್ಕೊಂಡ್ರೆ ಹೆಲ್ದಿಯಾಗಿರ್ತಾವು ಅಂಥೇಳಿ ಅನ್ನೋ ಉದ್ದೇಶದಿಂದ ಮನ್ಯಾಗ ಈ ಥರ ನಾವು ಸಾಫ್ಟಾಗಿರುವಂಥ ಮಲ್ಲಿಗೆ ಹೂವಿನಂತಿರುವಂಥ ಇಡ್ಲಿನ ರೇಷನ್ ಅಕ್ಕಿಯಿಂದನೇ ಮಾಡ್ಬೋದು ನೋಡಿರಿ. ಈ ರೀತಿ ನೋಡಿರಿ, ಎಲ್ಲದಕ್ಕೂ ಎಲ್ಲ ಪ್ಲೇಟಿಗೂ ನಾನು ಈ ಒಂದು ಹಿಟ್ಟನ್ನು ರೆಡಿ ಮಾಡ್ಕೊಂಡಿದ್ವಲ್ಲ, ಆ ಹಿಟ್ಟನ್ನು ಹಾಕೋಕತ್ತೀನಿ ನೋಡಿರಿ. ಈ ಒಂದು ಹಿಟ್ಟು ಉಳಿದ್ರೆ ದೋಸೆನೂ ಮಾಡ್ಕೋಬೋದು, ಪಡ್ಡು ಮಾಡ್ಕೋಬೋದು, ಮಸ್ತಾಗಿರ್ತೈತಿ. ಯಾಕಂದ್ರೆ ರೇಷನ್ ಅಕ್ಕಿಯಿಂದ ಮಾಡಿರ್ತೀವಿ, ಮತ್ತು ಹಿಟ್ಟು ಕೂಡ ಭಾಳ ರಫಾಗಿ ಗ್ರೈಂಡ್ ಮಾಡಿರಂಗಿಲ್ಲ ನೋಡಿರಿ. ಸೊ ಹಂಗಾಗಿ ಇದರಿಂದ ಇಡ್ಲಿ, ದೋಸೆ, ಪಡ್ಡು ಎಲ್ಲನೂ ಈ ಒಂದು ಹಿಟ್ಲಿಂದಲೇ ಮಾಡ್ಕೋಬೋದು ನೋಡಿರಿ. ನೋಡಿರಿ, ಎಲ್ಲ ಒಂದು ಪ್ಲೇಟಿಗೂ ಈ ಥರ ಹಿಟ್ಟನ್ನು ಹಾಕೊಂಡ್ಬಿಟ್ಟು ಈಗ ನಾನು ಇದನ್ನು ಕುದಿಯೋಕೆ ಇಡಾಕತ್ತೀನಿ ನೋಡಿರಿ. ಒಂದು 10ರಿಂದ 12 ನಿಮಿಷ, ಒಂದು 5 ನಿಮಿಷ ನಾವು ಜೋರು ಉರಿಯೊಳಗೆ ಇಟ್ಕೊಂಡು ಒಂದು 5 ನಿಮಿಷ ಸಣ್ಣ ಉರಿಯೊಳಗೆ ಇಟ್ಕೊಂಡ್ಬಿಡ್ಬೇಕು. ಅದಾಗೋದ್ರಾಗೆ ನೋಡ್ರಿ, ಇಲ್ಲಿ ಚಟ್ನಿ ಸಾಂಬಾರು ಕೂಡ ರೆಡಿ ಆಯಿತು. ಸಾಂಬಾರು ಅಂತೂ ಮಸ್ತ್ ಅಂದ್ರೆ ಮಸ್ತ್ ಆಗಿತ್ತು ರೀ. ಚಟ್ನಿ ಸಾಂಬಾರು ಅಂತೂ ಮಸ್ತ್ ಟೇಸ್ಟ್ ಆಗಿಬಿಟ್ಟಿತ್ತು ನೋಡಿರಿ. ಎಷ್ಟು ಕಲರ್ಫುಲ್ಲಾಗಿ ಕಾಣ್ಸಕತ್ತದ ಅಂತೇಳಿ. ನಿಜವಾಗ್ಲೂ ಹೊರಗಡೆ ಹೋಟೆಲ್ಗೆ ಹೋಗಿ ತಿನ್ನೋಕ್ಕಿಂತ ನಮ್ಮ ಮನೆಯೊಳಗೇ ಸಾಂಬಾರು ಚಟ್ನಿ ನನಗೆ ಎಲ್ಲಿ ಬೇರೆ ಕಡೆದು ಇಷ್ಟನೂ ಆಗಂಗಿಲ್ಲ, ಅಷ್ಟು ಮಸ್ತಾಗಿ ಟೇಸ್ಟಾಗಿ ಆಗಿರ್ತೈತಿ ನೋಡಿರಿ. ಒಂದು 10 ನಿಮಿಷ ಆದಮೇಲೆ ಇವಾಗ ಇಡ್ಲಿ ರೆಡಿ ಆಗ್ಯದವು. ಈ ರೀತಿ ಮುಟ್ಟಿದ್ರೆ ಕೈಗೆ ಇಡ್ಲಿ ಅಂಟ್ಕೋತಿರಬಾರ್ದು, ಆ ರೀತಿ ಆದರೆ ಪರ್ಫೆಕ್ಟ್ ಆಗಿರುವಂಥ ಇಡ್ಲಿ ರೆಡಿ ಆಗ್ಯಾವ ಅಂತೇಳಿ ಅರ್ಥ ನೋಡಿರಿ. ನೋಡಿರಿ, ಈಗ ಸ್ಪೂನ್ಲಿಂತ ಒಂದೊಂದಾಗಿ ಇಡ್ಲಿನ ತೆಗಿಯಾಕತ್ತೀನಿ. ಒಂದು ಸ್ವಲ್ಪನೂ ಒಂದು ಪ್ಲೇಟಿಗೆ ಅಂಟ್ಕೊಂಡಿಲ್ಲ ನೋಡಿರಿ, ಅಷ್ಟು ಮಸ್ತಾಗಿ ಇಡ್ಲಿ ರೆಡಿ ಆದವು. ಈ ಥರ ನೀವು ಕೂಡ ರೇಷನ್ ಅಕ್ಕಿಯಿಂದ ಮನೆಯಲ್ಲೇ ಸಾಫ್ಟ್ ಆಗಿರುವಂಥ ಇಡ್ಲಿನ ಮಾಡ್ಬೋದು. ಸೊ ಹೆಂಗೆ ಅನ್ನಿಸ್ತು ಈ ವಿಡಿಯೋ ನೋಡಿರಿ. ನೀವೇನಾದರೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡಕತ್ತಿದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿರಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ನೀವು ನೋಡಕತ್ತೀರಲ್ಲ, ಒಂದು ಸ್ವಲ್ಪನೂ ಪ್ಲೇಟಿಗೆ ಅಂಟ್ಕೊಂಡಿಲ್ಲ ಮತ್ತು ಸಾಫ್ಟಾಗಿ ಎಷ್ಟು ಮಸ್ತಾಗಿ ಇಡ್ಲಿ ಬಂದು ಅಂತೇಳಿ. ಇವಾಗ ನೋಡಿರಿ, ಪ್ಲೇಟಿಗೆ ಸರ್ವ್ ಮಾಡಾಕತ್ತೀನಿ. ಇಡ್ಲಿ ನೋಡಿರಿ ಎಷ್ಟು ವೈಟಾಗೆ ಬಂದವು ಮತ್ತು ಮಸ್ತ್ ಸಾಫ್ಟ್ ಆಗ್ಯಾವ ನೋಡಿರಿ ಇಡ್ಲಿ ಅಂತೂ. ಸೊ ಈ ಥರ ನೀವು ಕೂಡ ಮನೆಯೊಳಗೆ ಇಡ್ಲಿನ ಒಂದು ಸಲ ಟ್ರೈ ಮಾಡಿರಿ. ರೇಷನ್ ಅಕ್ಕಿಯಿಂದ ಈಸಿಯಾಗಿ ಮನೆಯಲ್ಲೇ ಒಂದು ಹೆಲ್ದಿಯಾಗಿರುವಂಥ ಇಡ್ಲಿನ ನಾವು ಮಾಡ್ಕೋಬೋದು. ಖಂಡಿತ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ನಾನು ಹೇಳಿರುವಂಥ ಒಂದು ಅಳತಿ ಒಳಗೆ ನೀವು ಕೂಡ ಇಡ್ಲಿನ ಟ್ರೈ ಮಾಡಿರಿ, ಹೆಂಗಾಗಿದ್ದು ಅಂತೇಳಿ ಕಮೆಂಟ್ ಬಾಕ್ಸ್ ಒಳಗೆ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ನೋಡಿರಿ, ಮಸ್ತ್ ಸಾಫ್ಟ್ ಆಗಿರುವಂಥ ಇಡ್ಲಿ ಅಂತೂ ರೆಡಿ ಅದು. ಬರ್ರಿ ಈಗ ತಿನ್ನೋಣಂತ.
Rickshaw bye.
Bye.
Bye bye.
Bye bye.
ಅಮ್ಮ.
ಬಾಯ್.
ಓಯ್ ಬಾಯ್ ನೋಡಲ್ಲ. ಬಾಯ್.
Bye ಅಪ್ಪ.
ಅಮ್ಮ ಮುಚ್ಬಿಡ್ಲೇ ಇದು.
ಏನಪ್ಪ?
ಓಯ್.
ಹಾಂ.
ಮುಚ್ಚು. ತೆಗೆದ್ಬಿಡಿ ಹೀಗೆ.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ರಿ ಈಗ ಇವರು ನಾಷ್ಟ ಮಾಡಿ ಡ್ಯೂಟಿಗೆ ಹೋದ್ರು. ನಾನು ಈಗ ನಾಷ್ಟ ಮಾಡಬೇಕು. ನೋಡ್ರಲ್ಲ, ಇವತ್ತು ರೇಷನ್ ಅಕ್ಕಿಯಿಂದ ಇಡ್ಲಿ ಮಾಡಿದ್ದೆ ನೋಡ್ರಿ. ಮಸ್ತಾಗಿದ್ದು. ಸಾಂಬಾರು ಚಟ್ನಿ ಅಂತೂ ಸೂಪರ್ ಆಗ್ಯದ ಅಂತ ಹೇಳ್ಯಾರ. ನಾನು ಇವಾಗ ಟೇಸ್ಟ್ ಮಾಡ್ತೀನಿ. ಒಂದು ಸ್ವಲ್ಪ ಅವ್ರು ತಿನ್ನೋದ್ರಾಗೆ ಟೇಸ್ಟ್ ಮಾಡಿ ನೋಡಿದೆ, ಮಸ್ತಾಗೈತಿ. ಇವಾಗ ನಾನು ಮಾಡ್ತೀನಿ ರೀ. ಮತ್ತು ಮಾಡಿ ನಾನು ನೆಕ್ಸ್ಟ್ ಕೆಲಸ ಅದಾವು. ಫುಲ್ ಮಾಡಿ ಬರೋದು ಏನಪ್ಪ, ಅಡುಗೆ ಮಾಡಿ ಬರೋದ್ರಾಗನ ಬೆವತ್ತು ಹೋಗ್ಬಿಟ್ಟು ನೋಡ್ರಿ. ಫುಲ್ ಮ್ಯಾಲೆ ಕೂದಲೆಲ್ಲ ಮ್ಯಾಲೆ ಕಟ್ಬಿಟ್ಟಿದ್ದೆ ಇಷ್ಟೊತ್ತಕ. ಇವಾಗ ಬರೀ ನಾಷ್ಟ ಮಾಡೋಣ ಅಂತ ನಾಷ್ಟ ಮಾಡಿಬಿಟ್ಟು ಏನಾಯ್ತು?
ನೀ ಅಕ್ಕಿ.
ಅಯ್ಯೋ ಶೋಂಗ, ಅಯ್ಯೋ ಶೋಂಗ.
ತೆಗಿತ.
ಓಕೆ ರೀ, ನಾಷ್ಟ ಮಾಡಿಬಿಟ್ಟು ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
Welcome.
ಹಾಂ, welcome back to my channel. ಹ್ಞೂ ಹೈ ಶೋಂಗ, ಹಂಗೆ ಮಾತು ಬರಲ್ಲ ನಿನಗೆ? ಮಾತು ಬರಲ್ಲ ಹೆಂಗ?
ಬಟ್ಟ ದಾದಾ.
ಮತ್ತು ಹಂಗ್ಯಾಕೆ ಮಾಡತ್ತಿ? ಹ್ಞೂ, ಹಂಗ್ಯಾಕೆ ಮಾಡತ್ತಿ? ಅಪ್ಪ ಎಲ್ಲಿಗೆ ಹೋದ್ರಮ್ಮ?
ಡ್ಯೂಟಿಗೆ.
ಡ್ಯೂಟಿಗೆ ಹೋದ್ರು. ಹ್ಞೂ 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 ಓ, ಈಗ ನಿನಗೆ ಬುಷ್ ಮಾಡಿಸ್ತೀನಿ. ನಾನು ಮಮ್ಮು ಅಂತೀನಿ. ಮಮ್ಮು ಉಂಡಿ ಏನು ಮಾಡಿವಮ್ಮ ನಮ್ಮ ಮಮ್ಮು?
ಅಪ್ಪ ಅಂದಾಗ.
ಹಾಂ, ಅಪ್ಪನ ಜೊತೆ ಏನು ತಿಂದಿ?
ಇಡ್ಲಿ.
ಇಡ್ಲಿ ಹೆಂಗಾಗಿತ್ತು?
ಸೂಪರಾಗಿತ್ತು.
ಸೂಪರ್ ಆಗಿತ್ತಾ?
ಚಟ್ನಿ ಇದು ಚಲೋ ಆಗಿತ್ತು.
ಚಟ್ನಿ ಚಲೋ ಆಗಿತ್ತಾ? ಸಾಂಬಾರು?
ಸಾಂಬಾರು ಚಲೋ ಆಗಿತ್ತು.
ಸಾಂಬಾರು ಚಲೋ ಆಗಿತ್ತೇನಾ? ಈ ತಿಂದಿ ಇಡ್ಲಿ?
ಹ್ಮ್.
ಹೇಳ, ಇಡ್ಲಿ ಸೂಪರ್ ಆಗಿತ್ರಿ.
ಇದು ಚೌತ ಪಟ್ಟಿ.
ಅಷ್ಟು ಚಂದ ಹೇಳ್ಬೇಕು.
ಇಲ್ಲಿ ಸೂಪರ್ ಆಗಿದ್ಲಿ.
ಹಾಂ, ಓಕೆ, ಇವಾಗ ನಾಷ್ಟ ಮಾಡ್ತೀನಿ ರೀ. ನಾಷ್ಟ ಮಾಡಿಬಿಟ್ಟು ಆಮೇಲೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವಾಗ ನೋಡ್ರಿ, ನಾಷ್ಟಕ್ಕೆ ಹಾಕ್ಕೊಂಡು ಬಂದೆ ನಾನು. ಇಡ್ಲಿ ಅಂತೂ ಮಸ್ತ್ ಆಗ್ಯಾವ ನೋಡ್ರಿ.
ನೋಡಿರಿ, ಫುಲ್ ಮೆತ್ತಗೆ ಚಲೋ ಆಗ್ಯಾವು. ತಿಂತಿ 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 ತಿನ್ನು.
ತಿಂದಿನ ಪಕ್ಕದೆ.
ಇದು ನಾಷ್ಟ ಆಗೈತಿ. ಈಗ ನಾನು ನಾಷ್ಟ ಮಾಡ್ತೀನಿ. ಬರ್ರಿ ಎಲ್ಲರೂ ನಾಷ್ಟ ಮಾಡೋಣ ಅಂತ. ನಿಮ್ಮ ಮನೆಯೊಳಗೆ ಏನು ನಾಷ್ಟ ಮಾಡಿರಿ ಕಮೆಂಟ್ ಮಾಡಿ ಹೇಳ್ರಿ.
ತಿಂತಿ ತಿಂತಿ ತಿನ್ನು.
ಫ್ರೆಂಡ್ಸ್, ಇವಾಗ ನೋಡ್ರಿ ನಾಷ್ಟದೆಲ್ಲ ಮಾಡ್ಕೊಂಡ್ಬಿಟ್ಟು ನಾನು ಬಟ್ಟೆ ಅದೆಲ್ಲ ವಾಶ್ ಮಾಡಿದ್ದಾಯಿತು. ಇವಾಗ ನೋಡ್ರಿ ಟೈಮ್ 10:30 ಆಗ್ಯದ. 10:30 ನಾಟಿಗೆ ಎಲ್ಲ ಕೆಲಸ ಕಂಪ್ಲೀಟ್ ಆಯಿತು. ಇವತ್ತು ಜಲ್ದಿನೇ ಎದ್ದಿದ್ದೆ ನಾನು. ಅಂದ್ರೆ ಇಡ್ಲಿ ಮಾಡ್ಬೇಕಂತಂದ್ರೆ ಸ್ವಲ್ಪ ಟೈಮ್ ಬೇಕು ನೋಡ್ರಿ. ಚಟ್ನಿ ಸಾಂಬಾರೆಲ್ಲ ರೆಡಿ ಆಗಬೇಕು. ಅದ್ರಾಗೂ ಮತ್ತು ಇವರು ಡ್ಯೂಟಿ ಹೋಗೋ ಟೈಮಿಗೆ ಕರೆಕ್ಟ್ ಟೈಮ್ ಅನ್ನೋಟ್ಟಿಗೆ ಮುಗಿದು ಹೋಗ್ಬಿಡ್ಬೇಕು. ಹಂಗಂತೇಳಿ ಸ್ವಲ್ಪ ಜಲ್ದಿ ಎದ್ದು ಮತ್ತು ಮನ್ಯಾಗ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಪೂಜೆ ಎಲ್ಲ ಮುಗಿದು ಅಡುಗೆ ನಾಷ್ಟ ಎಲ್ಲ ರೆಡಿ ಮಾಡ್ಬೇಕಂದ್ರೆ ಟೈಮ್ ಬೇಕಾಗ್ತದೆ ಅಂತೇಳಿ ಸ್ವಲ್ಪ ಜಲ್ದಿನೇ ಎದ್ದಿದ್ದೆ. ಸೊ ಹಂಗಾಗಿ ಎಲ್ಲನೂ ಜಲ್ದಿನೇ 8:20 ಅನ್ನೋಷ್ಟಿಗೆ ಮುಗಿದ್ಬಿಟ್ಟಿತ್ತು. ಅವ್ರು 8:30 ನಾಷ್ಟ ಮಾಡ್ತಾರೆ. 8:20 ಅನ್ನೋಷ್ಟಿಗೆ ನಮ್ಮದೆಲ್ಲ ಕೆಲಸ ಮುಗಿದ್ಬಿಟ್ಟಿತ್ತು. ಪೂಜೆನೂ ಆಗಿತ್ತು ಅಷ್ಟೊತ್ತಿಗೆ. ಸೊ ಹಂಗಾಗಿ ಮತ್ತೇನು ಕುಂದ್ರದು ಅಂಥೇಳಿ ಈಗ ನಾಷ್ಟ ಮಾಡಿ ಬಟ್ಟೆನೂ ತೊಳೆದು ಹಾಕಿದ್ದಾಯ್ತು ನೋಡಿರಿ. ಈಗ ಕೆಲಸ ಎಲ್ಲ ಕಂಪ್ಲೀಟ್ ಆಯಿತು. ಇನ್ನು ಆಮೇಲೆ ಬಾಂಡೆ ತೊಳ್ಕೊತೀನಿ. ಅಂದ್ರೆ ನಾಷ್ಟದ್ದು ಅದು ಬಾಂಡೆ ಇರ್ತಾವಲ್ಲ, ಒಂದು ಸ್ವಲ್ಪ ಲೇಟಾಗಿ ಅಂದ್ರೆ ಚಟ್ನಿ ಸಾಂಬಾರಿನ ಸ್ವಲ್ಪ ಐತೆ ನೋಡಿರಿ. ಸಾಂಬಾರಂತೂ ಸಾಯಂಕಾಲ ತನಕ ಆತದ. ಈಗ ಚಟ್ನಿ ಅದೆಲ್ಲ ಐತಿ. ಹಾಗಾಗಿ ಆಮೇಲೆ ಮಧ್ಯಾಹ್ನ ಒಂದು ಟ್ರಿಪ್ ಎಲ್ಲ ತಿಂದಿದ್ದಾದ್ಮೇಲೆ ಮಧ್ಯಾಹ್ನ ತೊಳ್ಕೊಂಡ್ಬಿಟ್ರೆ ಆಯ್ತು ಒಮ್ಮೆಲೆ ಅಂತ ಅಂದ್ಕೊಂಡಿನಿ. ಸೊ ನೋಡಿದ್ರಲ್ಲ ಇವತ್ತಿನ ಲಾಗು ಹೆಂಗಿತ್ತು. ಇವತ್ತಿನ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಶೇರ್ ಕಮೆಂಟ್ ಮಾಡೋದನ್ನು ಮರಿಬೇಡ್ರಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡ್ರಿ. ಭಾಳಷ್ಟು ಜನ ವೀಡಿಯೋನ ನೋಡ್ತೀರಿ, ಲೈಕ್ ಕೊಡೋದನ್ನ ಮರಿತೀರಿ. ಪ್ಲೀಸ್ ಎಲ್ಲರೂ ಕೂಡ ವೀಡಿಯೋನ ನೋಡ್ತಾ ನೋಡ್ತಾ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿರಿ ಅಂತ ಕೇಳ್ಕೊತಾ ಮತ್ತು ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಹಾಗೇನೆ ನಿಮಗೆ ಯಾವ ಥರ ವೀಡಿಯೋ ಬೇಕು, ಯಾವ ಥರ ರೆಸಿಪಿ ಬೇಕಾದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಖಂಡಿತವಾಗ್ಲೂ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇವತ್ತಿನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್. ಎಲ್ರಿಗೂ ಕೂಡ ನಮಸ್ಕಾರ ರೀ.